ಗ್ರಹಣ ಗ್ರಹಚಾರ ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ ವೀಕ್ಷಕರೇ. ನಾಳೆ ಸಂಭವಿಸುವ ಚಂದ್ರಗ್ರಹಣ, ಬ್ಲಡ್ ಮೂನ್ ಚಂದ್ರಗ್ರಹಣದ ಕುರಿತಾಗಿ ನಾವು ಮಾಹಿತಿಯನ್ನು ಹಂಚಿಕೊಳ್ತಾ ಇದ್ದೀವಿ. ಮನಸ್ಸಿನ ಮೇಲೆ, ಮನುಷ್ಯನ ದೇಹದ ಮೇಲೆ, ಆರೋಗ್ಯದ ಮೇಲೆ, ಹಾಗೆ ಸಮಾಜದಲ್ಲಿ ಯಾವ ರೀತಿಯ ಬದಲಾವಣೆಗಳಿಗೆ ಈ ಚಂದ್ರಗ್ರಹಣ ಕಾರಣ ಆಗಬಹುದು, ಅದರಲ್ಲೂ ಪ್ರಮುಖವಾಗಿ ರಾಜಕೀಯ ಕಾರಣಗಳೇನಿರಬಹುದು ಅನ್ನೋದನ್ನ ನಾವು ಚರ್ಚೆ ಮುಂದುವರಿಸ್ತೀವಿ. ಇನ್ನು ದೇವಸ್ಥಾನಗಳಿಗೂ ಕೂಡ ಚಂದ್ರಗ್ರಹಣದ ಇಫೆಕ್ಟ್ ತಟ್ಟಿದೆ. ನಾಳೆ ರಾಜ್ಯದ ಹಲವು ದೇವಾಲಯಗಳನ್ನ ಮುಚ್ಚಲಾಗತ್ತೆ. ದೇಗುಲಗಳ ದರ್ಶನದ ಸಮಯದಲ್ಲೂ ಕೂಡ ಬದಲಾವಣೆಯಾಗಿದ್ದು, ಚಂದ್ರಗ್ರಹಣದ ನಂತರ ದೇಗುಲಗಳ ಗರ್ಭಗುಡಿ ಸ್ವಚ್ಛತೆ ಇರುತ್ತೆ. ಗ್ರಹಣ ಕಾಲದ ಪೂಜೆಗೆ ದೇವಾಲಯದಲ್ಲಿ ಸಿದ್ಧತೆ ಮಾಡಿಕೊಂಡಿದ್ದಾರೆ. ನಾಳೆ ಬೆಳಗ್ಗೆ 11 ಗಂಟೆಗೆ ಗವಿಗಂಗಾಧರ ದೇಗುಲ ಮುಚ್ಚಲಾಗುತ್ತೆ. ಗ್ರಹಣ ಕಾಲದ ಪೂಜೆಗೆ ದೇವಾಲಯಗಳು ಸಿದ್ಧತೆಗಳನ್ನ ನಡೆಸ್ಕೊಳ್ತಾ ಇವೆ. ಆ ಭಕ್ತಾದಿಗಳು ಹೋಗಿ ದರ್ಶನ ಮಾಡೋದಕ್ಕೆ ಸಾಧ್ಯ ಇರೋದಿಲ್ಲ. ಆದರೆ ನಂತರ ಸ್ವಚ್ಛತೆ ಮಾಡಿ ಪೂಜೆ ಮಾಡಿದ ನಂತರ ದೇವಸ್ಥಾನಗಳಿಗೆ ಹೋಗಿ ದರ್ಶನ ಪಡೆದುಕೊಳ್ಳಬಹುದು. ಗ್ರಹಣ ಕಾಲದಲ್ಲಿ ಏನೇನು ಮಾಡಬೇಕು, ಏನೇನು ಆಚರಣೆ ಮಾಡಬೇಕು, ಏನೇನು ಆಚರಣೆ ಮಾಡಬಾರದು ಅನ್ನೋದರ ಬಗ್ಗೆ ನಾವು ಮಾಹಿತಿ ಪಡಿತಾ ಹೋದ್ವಿ. ಆದರೆ ಗ್ರಹಣದ ನಂತರ ಮನೆಗಳಲ್ಲಿ ಇರೋರು ಏನು ಮಾಡಬೇಕು, ದೇವಾಲಯದ ಶುಚಿತ್ವ ಹೇಗಾಗತ್ತೆ, ಏನೇನು ಪೂಜೆಗಳಾಗತ್ತೆ, ಇದೆಲ್ಲದರ ಬಗ್ಗೆ ನಾವೀಗ ಮಾಹಿತಿ ಪಡೆದುಕೊಳ್ತೀವಿ. ಚಂದ್ರಗ್ರಹಣ ಆದ 15 ದಿನಗಳಿಗೆ ಸೂರ್ಯಗ್ರಹಣವೂ ಇದೆ. ಇದರ ಪರಿಣಾಮಗಳು ಏನೇನಿರುತ್ತೆ ಅನ್ನೋದರ ಬಗ್ಗೆ ಕೂಡ ನಾವು ಚರ್ಚೆ ನಡೆಸ್ತೀವಿ. ಹಲವಾರು ದೇವಾಲಯಗಳು ಈಗಾಗಲೇ ಸಿದ್ಧತೆಗಳನ್ನ ಮಾಡಿಕೊಂಡಿವೆ. ರಾಜರಾಜೇಶ್ವರಿ ನಗರದ ನಿಮಿಷಾಂಬ ಟೆಂಪಲ್ನಿಂದ, ಅಂದ್ರೆ ನಿಮಿಷಾಂಬ ದೇವಸ್ಥಾನದಿಂದ ನಮ್ಮ ಪ್ರತಿನಿಧಿ ನಂದೀಶ್ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸೊ ನಂದೀಶ್, ನಾಳೆ ಗ್ರಹಣಕ್ಕೆ ಸಿದ್ಧತೆಗಳು ಹೇಗಿವೆ ದೇವಸ್ಥಾನದಲ್ಲಿ?
ಭಾವನಾ, ಏನಂತಂದರೆ ನಾಳೆ ರಕ್ತ ಚಂದ್ರಗ್ರಹಣ ಪ್ರಾರಂಭ ಆಗ್ತಾ ಇದೆ. ಹೀಗಾಗಿ ನಗರದ ಎಲ್ಲ ಬಹುತೇಕ ದೇವಾಲಯಗಳಲ್ಲಿ ಈಗಾಗಲೇ ಪೂಜಾ ಕೈಂಕರ್ಯಗಳು ಕೂಡ ಪ್ರಾರಂಭ ಆಗಿರುವಂಥದ್ದು. ರಕ್ತ ಚಂದ್ರಗ್ರಹಣಕ್ಕೂ ಮುಂಚಿತವಾಗಿ ದೇವರಿಗೆ ಪೂಜೆಯನ್ನು ಮಾಡಿ ಸಂಪೂರ್ಣವಾಗಿ ದೇವಸ್ಥಾನಗಳನ್ನು ಬಂದ್ ಮಾಡಲಾಗುತ್ತೆ. ಹೀಗಾಗಿ ನಾಳೆ ಏನೇನು ಸಿದ್ಧತೆಗಳು ಮಾಡ್ಕೊಂಡಿದ್ದಾರೆ, ಅದಕ್ಕಿಂತ ಮುಂಚಿತವಾಗಿ ಏನೆಲ್ಲ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸ್ತಾರೆ ಅನ್ನುವಂಥದ್ದು. ಈಗ ನಾವಿವಾಗ ರಾಜರಾಜೇಶ್ವರಿ ನಗರದಲ್ಲಿರ್ತಕ್ಕಂಥ ನಿಮಿಷಾಂಬ ಟೆಂಪಲ್ನಲ್ಲಿದ್ದೀವಿ. ಇಲ್ಲಿ ಅರ್ಚಕರಾಗಿರುವಂಥ ಜಗನ್ನಾಥ್ ಭಟ್ರಿದ್ದಾರೆ. ಅವ್ರು ಹೇಳ್ತಾರೆ, ಸರ್ ಈಗ ನಾಳೆ ರಕ್ತ ಚಂದ್ರಗ್ರಹಣ ಪ್ರಾರಂಭ ಆಗ್ತಾ ಇದೆ, ಇದು ಹೇಗೆ, ಯಾವುದ್ರ ಮೇಲೆಲ್ಲ ಪರಿಣಾಮಗಳಾಗ್ತವೆ, ನಿಮ್ಮ ದೇವಾಲಯದಲ್ಲಿ ಏನು ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀರಿ?
ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ ಅಂತ. ವಿಶೇಷವಾಗಿ ನಾಳೆ ನಮಗೆ ರಕ್ತಚಂದ್ರಗ್ರಹಣ ಅಂತ. ಆ ರಕ್ತಚಂದ್ರಗ್ರಹಣ ಅಂತಂದರೆ ನಮಗೆ ಶತಭಿಷ ನಕ್ಷತ್ರದ Kumbha ರಾಶಿಯಲ್ಲಿ ಆ ರಕ್ತಚಂದ್ರಗ್ರಹಣ ಅನ್ನೋದು ನಮಗೆ ಅಲ್ಲಿ ಧಾವಿಸ್ತಾ ಇದೆ, ಬರ್ತಾ ಇದೆ. ಹಾಗಾಗಿ ವಿಶೇಷವಾಗಿ ಒಂದಷ್ಟು ರಾಶಿಗಳಿದೆ. Kumbha ರಾಶಿ, ಮೀನರಾಶಿ, ಕನ್ಯಾ ರಾಶಿ, ವೃಶ್ಚಿಕ ರಾಶಿ, ಸಿಂಹರಾಶಿ ಇತ್ಯಾದಿ ಈ ಒಂದು ರಾಶಿಗಳಿಗೆ ಅನಿಷ್ಟ ಫಲ ಎಂಬುದಾಗಿ ನಮಗೆ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ನಮಗೆ ಆ ಗ್ರಹಣದ ದಿವಸ ದೇವಾಲಯಕ್ಕೆ ಅಂತ ಒಂದು ವಿಧಿವಿಧಾನಗಳು ಇರುತ್ತೆ. ನಮಗೆ ಆ ಒಂದು ಪ್ರಾತಃ ಕಾಲದಲ್ಲಿ ನಾವು ಬೇಗ ಇಲ್ಲಿ ಪಂಚಾಮೃತ ಸ್ನಾನಾದಿಗಳೆಲ್ಲ ಮುಗಿಸಿ ನಮಗೆ ಮಧ್ಯಾಹ್ನದ ಇಲ್ಲಿ ನಮಗೆ ದೇವಸ್ಥಾನದ ಟೈಮಿಂಗ್ಸ್ ಇರುವಂಥದ್ದು ನಮಗೆ ಬೆಳಗ್ಗೆ 6:30ರಿಂದ ಮಧ್ಯಾಹ್ನ 12:30, ಸಾಯಂಕಾಲ 5ರಿಂದ 8:30 ತನಕ ಪ್ರತಿನಿತ್ಯ ಇಲ್ಲಿ ಪೂಜಾ ಹವನಾದಿಗಳು, ಹೋಮ ಹವನಾದಿಗಳು, ನಿತ್ಯ ಪೂಜಾ ಕೈಂಕರ್ಯಗಳೆಲ್ಲ ಕೂಡ ನಮಗೆ ಆ ಒಂದು ಸನ್ನಿಧಾನದಲ್ಲಿ ನಡೆಯುತ್ತೆ. ಆದರೆ ಒಂದು ಗ್ರಹಣದ ಒಂದು ಅಂಗವಾಗಿ ನಾಳೆ ಎಲ್ಲವೂ ಕೂಡ ಬೆಳಗ್ಗೆ ಮಧ್ಯಾಹ್ನ ಒಳಗಡೆ 12 ಒಳಗಡೆ ಎಲ್ಲ ಪೂಜಾ ಪುನಸ್ಕಾರಗಳು ಮುಗಿಸಿ ಸಂಜೆ 5ರಿಂದ 6 ಗಂಟೆ ಒಳಗಡೆ ನಮಗೆ ದೇವಸ್ಥಾನದ ಒಂದು ಬಾಗಿಲು ಹಾಕುವಂಥದ್ದು, ಅದರೊಳಗಡೆ ಎಲ್ಲ ಕೂಡ ಆ ಒಂದು ದೇವತಾ ಸನ್ನಿಧಾನಗಳಲ್ಲಿ ಎಲ್ಲ ಅಭಿಷೇಕಗಳನ್ನು ಮುಗಿಸಿ ವಸ್ತ್ರಗಳೆಲ್ಲ ಕೂಡ ನಾವು ವಿಸರ್ಜನೆಯನ್ನು ಮಾಡಿ ದರ್ಬೆಯನ್ನು ಅಲ್ಲಿ ಇಟ್ಟು ನಾವು ಆ ಒಂದು ದೇವಸ್ಥಾನಗಳನ್ನು ಮುಚ್ಚುವಂಥದ್ದು ನಡೆಯುತ್ತೆ. ಅದೇ ರೀತಿ ಕೂಡ ಇಲ್ಲಿ ಆ ಒಂದು ರಾತ್ರಿಯ ಸಮಯದಲ್ಲಿ ನಮಗೆ ಗ್ರಹಣ ಹಿಡ್ಕೊಳ್ಳುವಂಥದ್ದು ರಾತ್ರಿ 1:50ಕ್ಕೆ ನಮಗೆ ಶುರುವಾಗುತ್ತೆ. ಹಾಗಾಗಿ 9:50ಕ್ಕೆ ಶುರುವಾಗುತ್ತೆ, 1:50ಕ್ಕೆ ಅದು ಮೋಕ್ಷಕಾಲ ಅಂತ ಹೇಳ್ತೀವಿ. ಆ ಸಮಯದಲ್ಲಿ ಈ ಒಂದು ನಿಮಿಷಾಂಬ ದೇವಸ್ಥಾನದಲ್ಲಿ ಗ್ರಹಣ ಶಾಂತಿ ಹೋಮ ಕೂಡ ನಮಗೆ ವಿಶೇಷವಾಗಿ ಭಕ್ತರಿಗೆ ಒಳ್ಳೆಯದಾಗಬೇಕು ಅಂತ ಇಲ್ಲಿ ನಡೆಸ್ತಾ ಇದ್ದಾರೆ. ಮರುದಿನ ಬೆಳಗ್ಗೆ ಪ್ರತಿನಿತ್ಯ ಕೂಡ ಇಲ್ಲಿ ಬೆಳಗ್ಗೆ 6:30ರಿಂದ ಎಲ್ಲ ಕೂಡ ಇದು ದೇವಸ್ಥಾನಗಳೆಲ್ಲ ಕೂಡ ತೆರೆದು ಎಲ್ಲ ಪಂಚಗವ್ಯಾದಿಗಳನ್ನು ಕೂಡ ಶುದ್ಧಿ ಮಾಡಿಸಿ ಅಲ್ಲಿ ಪುನಃ ಪ್ರತಿನಿತ್ಯ ದೇವರ ಕೈಂಕರ್ಯಗಳು ಯಾವ ರೀತಿಯೋ ಅದೆಲ್ಲ ಕೂಡ ಮುಂದೆ ಇಲ್ಲಿ ನಡೆಯೋ ದೇವತಾರ ಒಂದು ಆಡಳಿತವರೆಲ್ಲ ಕೂಡ ಇದನ್ನು ನಡೆಸ್ತಾರೆ. ಅರ್ಚಕ ವರ್ಗದವರು ಆಡಳಿತಗಳು ಕೂಡ ಪ್ರತಿನಿತ್ಯ ಇದನ್ನು ನಡೆಸ್ಕೊಂಡು ಹೋಗ್ತಾರೆ.
ಈಗ ಸ್ವಾಮಿಗಳೇ, ಈಗ ರಕ್ತಚಂದ್ರಗ್ರಹಣ ಪ್ರಾರಂಭಕ್ಕೂ ಮುಂಚಿತವಾಗಿ ದೇವರಿಗೆ, ಅಮ್ಮನವರಿಗೆ ಏನಾದರೂ ವಿಶೇಷವಾಗಿ ಪೂಜೆಯನ್ನು ಮಾಡುವಂಥದ್ದು, ಆ ಥರದ್ದು ಏನಾದರೂ ಸಿದ್ಧತೆಗಳನ್ನು ದೇವಸ್ಥಾನದಲ್ಲಿ ಆಗ್ತಾ ಇದೆಯಾ ಹೇಗೆ?
ಹೌದು ಹೌದು, ಅದು ದೇವಸ್ಥಾನ ಅಂದರೆ ಪ್ರತಿನಿತ್ಯ ಇಲ್ಲಿ ನಮಗೆಲ್ಲ ಕೂಡ ನಡೆಯುತ್ತೆ. ಬೆಳಗ್ಗೆ ಪಂಚಾಮೃತ ಸ್ನಾನಾದಿಗಳೆಲ್ಲ ಕೂಡ ನಡೆಯುತ್ತೆ. ಆದರೆ ನಾಳೆ ಏನಂದರೆ ಸ್ವಲ್ಪ ಶೀಘ್ರವಾಗಿ ಬೇಗ ನಡೆಯುವಂತೆ ಇಲ್ಲಿ ಎಲ್ಲ ಕೂಡ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾರೆ. ಮತ್ತು ವಿಶೇಷವಾಗಿ ನಮಗೆ ಏನಂದರೆ ಸಾಧಾರಣವಾಗಿ ಗ್ರಹಣದ ಸಮಯ ಅಂದರೆ ಅದು ಸೂತಕದ ಸಮಯ ಅಂತ ಹೇಳ್ತೇವೆ.
ಓಕೆ,
ಆ ಸೂತಕ ನಂತರ ಅದು ಅಶುದ್ಧಿ ಅಂತ. ಹಾಗಾಗಿ ಆ ಸಮಯದಲ್ಲಿ ನಮಗೆ ಏನಾಗುತ್ತೆ, ಭಗವಂತನಿಗೆ ನೈವೇದ್ಯ ಇರ್ಬೋದು, ಮತ್ತು ವಸ್ತ್ರವನ್ನು ಹಾಕಿರುವಂಥದ್ದು ಇರ್ಬೋದು, ಅದೆಲ್ಲ ಕೂಡ ನಮಗೆ ಒಂದು ಇರಬಾರ್ದು. ದೇವತೆ ಇದ್ದಾಗ ಅದು ಅಶುದ್ಧಿ ಆಗುತ್ತೆ. ಹಾಗಾಗಿ ಅದರಿಂದ ಅನಾಹುತಗಳಾಗುವಂಥ ಸಂಭವ ಕೂಡ ಇರುತ್ತೆ. ಹಾಗಾಗಿ ಅದನ್ನು ಆದಷ್ಟು ಬೇಗ ಮಧ್ಯಾಹ್ನ ಒಳಗಡೆ ಎಲ್ಲ ತೆಗೆಸಿ ಮುಗಿಸಿ ಅದನ್ನು ಮುಂದೆ ಒಂದು ಗ್ರಹಣಕ್ಕೆ ಬೇಕಾದ ಸಿದ್ಧತೆಗಳು ಇಲ್ಲಿ ಮಾಡೋದು ಇರುತ್ತೆ.
ಇದಿಷ್ಟು ಭಾವನಾ ಏನಂತಂದರೆ RR ನಗರದಲ್ಲಿರುವಂತಹ ನಿಮಿಷಾಂಬ ದೇವಾಲಯದಲ್ಲಿ ಈಗ ಸಕಲ ಸಿದ್ಧತೆಗಳನ್ನು ಮಾಡ್ಕೊಂಡಿರುವಂಥದ್ದು. ನಾಳೆ ಏನು ರಕ್ತಚಂದ್ರಗ್ರಹಣ ಸಂಭವಿಸ್ತಾ ಇದೆ, ಅದಕ್ಕಿಂತ ಮುಂಚಿತವಾಗಿ ವಿಶೇಷವಾಗಿ ಪೂಜೆಗಳು ಜೊತೆಗೆ ಏನೆಲ್ಲ ಮತ್ತು ಪೂಜಾ ಕೈಂಕರ್ಯ ಏನು ಸಮಯ ನಿಗದಿ ಮಾಡಲಾಗಿತ್ತು ಅದರಲ್ಲೂ ಕೂಡ ಸಮಯ ಬದಲಾವಣೆಗಳನ್ನು ಕೂಡ ನಾಳೆ ಮಾಡ್ಕೊಂಡಿರುವಂಥದ್ದು ಭಾವನಾ.
ಎಸ್, ಧನ್ಯವಾದ ನಂದೀಶ್. ವಾಜಪೇಯಿ ಅವರೇ, ದೇವಸ್ಥಾನದಲ್ಲಿ ಏನೇನು ಆಚರಣೆ ಆಗುತ್ತೆ ಅಂತ ಈಗಾಗಲೇ ನಿಮಿಷಾಂಬ ಅರ್ಚಕರು ತಿಳಿಸ್ಕೊಟ್ರು. ಆದರೆ ಮನೆಗಳಲ್ಲಿ ಇರೋರು ಈ ಗ್ರಹಣದ ನಂತರ ಏನ್ ಮಾಡ್ಬೇಕಾಗತ್ತೆ? ಪೂಜೆ, ಒಂದು ವೇಳೆ ಪೂಜೆ ಮಾಡ್ತೀವಿ ಅಂದ್ರೆ ಯಾವ ರೀತಿ ಪೂಜೆ ಮಾಡ್ಬೇಕಾಗತ್ತೆ? ಆಹಾರ ಸೇವನೆ.
ಗ್ರಹಣ ರಾತ್ರಿ 9 57ಕ್ಕೆ ಗ್ರಹಣ ಪ್ರಾರಂಭ ಆಗ್ತಿದೆ, 1:27ಕ್ಕೆ ಮುಕ್ತಾಯ ಅಂತ ಆಲ್ರೆಡಿ ಎಲ್ರಿಗೂ ಹೇಳಾಗಿದೆ. ಅಂದರೆ ಮನೆಯಲ್ಲಿ ಸಾಮಾನ್ಯವಾಗಿ ಕರ್ಮಾಂಗ ಅನ್ನೋದಕ್ಕೆ ಸ್ವಲ್ಪ ಕೆಲವು ಸಮುದಾಯದಲ್ಲಿ ತರ್ಪಣ ಅಂತಕ್ಕಂಥ ಒಂದು ವಿಧಿಯನ್ನು ಇಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಸಾಮಾನ್ಯವಾಗಿ ಗ್ರಹಣ ಪ್ರಾರಂಭ ಆದ ಕಾಲದಲ್ಲಿ ಅವರು ಸ್ನಾನ, ದೇಹದ ಮಲಿನವನ್ನು ತೆಗಿಬೇಕು ಅಂತೇಳಿ ಸ್ನಾನವನ್ನು ಮಾಡಿ ಪಿತೃಗಳಿಗೆ ತರ್ಪಣವನ್ನು ಕೊಡ್ತಕ್ಕಂಥದ್ದು ಒಂದು ಪದ್ಧತಿ ಇದೆ. ಆ ತರ್ಪಣವನ್ನು ಪ್ರಾರಂಭದಲ್ಲೂ ಕೊಡ್ತಕ್ಕಂಥದ್ದು, ಮಧ್ಯದಲ್ಲಿ ಕೊಡ್ತಕ್ಕಂಥದ್ದು, ಅಂತ್ಯದಲ್ಲಿ ಕೊಡ್ತಕ್ಕಂಥದ್ದು, ಮೂರು ಭಾಗವೂ ಇದೆ.
ಹ್ಮ್
ಕೆಲವರು ಏನು ಮಾಡ್ತಾರೆ, ಪ್ರಾರಂಭದಲ್ಲಿ ಮಾತ್ರ ಕೊಡ್ತಾರೆ, ಕೊನೆಯಲ್ಲಿ ಮಧ್ಯದಲ್ಲಿ ಕೊಡ್ತಕ್ಕಂಥ ಒಂದು ಪ್ರಕ್ರಿಯೆ ಇಟ್ಕೊಂಡಿಲ್ಲ. ಪಿತೃತರ್ಪಣ ಸಾಮಾನ್ಯವಾಗಿ ಅಮಾವಾಸ್ಯೆ ಹೇಗೆ ಒಂದು ಪರ್ವ ಕಾಲವೋ ಹಾಗೆ ಗ್ರಹಣವೂ ಒಂದು ಪರ್ವನೇ, ಮಹಾಪರ್ವ ಅಂತಲೇ ಈಗ ಆಲ್ರೆಡಿ ಎಲ್ಲರೂ ಹೇಳಿದ್ದೀವಿ.
ಹ್ಮ್
ಹಾಗೆ ಮಹಾಪರ್ವದಲ್ಲಿ ಪಿತೃಗಳಿಗೆ ತರ್ಪಣ ಕೊಡ್ತಕ್ಕಂಥದ್ದು, ಪಿತೃಗಳಿಗೆ ಸದ್ಯ ಅವರು ಯಾವ ರೂಪದಲ್ಲಿರ್ತಾರೋ ಪಿತೃಲೋಕದಲ್ಲಿ ಅವರಿಗೆ ಒಳ್ಳೆ ಭಗವಂತ ಒಳ್ಳೆ ಬದುಕನ್ನು ಕೊಡಲಿ, ಒಳ್ಳೆ ಜನ್ಮವನ್ನು ಕೊಡಲಿ ಅಂತೇಳಿ ಯಾರು ಅಧಿಕಾರದಲ್ಲಿರ್ತಾರೆ ಅವರು ಒಂದು ಪಿತೃತರ್ಪಣವನ್ನು ಕೊಡ್ತಕ್ಕಂಥದ್ದು. ಎಲ್ಲ ಗ್ರಹಣ ಬಿಟ್ಟಾದ ಮೇಲೆ ಏನು ಮಾಡಬೇಕು ಅನ್ನತಕ್ಕಂಥದ್ದು, ಮನೆಯಲ್ಲಿ ದೇವರನ್ನೆಲ್ಲ ಶುದ್ಧಿ ಮಾಡಿ.
ಹ್ಮ್
ಹಾಗೆ 1:27 ಬಿಟ್ಟರೆ ಸಾಮಾನ್ಯವಾಗಿ ಎಲ್ಲರೂ ಕೂಡ ಮನುಕುಲದ ಪ್ರತಿಯೊಬ್ಬನೂ ಕೂಡ ಅನುಷ್ಠಾನಗಳನ್ನು ಮಾಡ್ತಾನೆ ಅಂತಕ್ಕಂಥ ಹೇಳಲಿಕ್ಕೆ ಬರೋದಿಲ್ಲ. ಅಲ್ಲಿ ಆಲ್ರೆಡಿ ಕಶ್ಯಪರು ಹೇಳಿದಾಗೆ, ಡಾಕ್ಟರ್ ಹೇಳಿದಾಗೆ ಮಾಡೋರು ಮಾಡ್ಬೋದು, ಬಿಡೋರು ಬಿಡ್ಬೋದು, ಎಲ್ಲರೂ ಮಾಡಲೇಬೇಕು ಅಂತಕ್ಕಂಥದ್ದು. ಇದ್ರ ಮಧ್ಯದಲ್ಲಿ ಒಂದು ಮಾತ್ರ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ ಎಲ್ಲ ವೀಕ್ಷಕರಿಗೂ, ಭಗವಂತ ಎಲ್ಲರಿಗೂ ಎಲ್ಲವನ್ನೂ ಅವಕಾಶ ರೂಪದಲ್ಲಿ ಕೊಡೋದಿಲ್ಲ, ಒಂದೊಂದು ಅವಕಾಶವನ್ನು ಕೊಡ್ತಾನೆ, ಎಲ್ಲವನ್ನೂ ಪಡೆದುಕೊಳ್ತಕ್ಕಂಥ ಅವಕಾಶವನ್ನು ಕೊಡ್ತಾನೆ.
ಹ್ಮ್ ಹ್ಮ್
ಕೋಟ್ಯಾಧೀಶ್ವರನು ಕೂಡ ಕೋಟಿ ಕೊಟ್ಟರೂ ಸಿಗದೇ ಇರತಕ್ಕಂಥ ಪುಣ್ಯ ಗ್ರಹಣದ ಕಾಲದಲ್ಲಿ ಸಿಗ್ತದೆ.
ಹ್ಮ್
ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಭಗವಂತ ಕೊಟ್ಟಿರ್ತಕ್ಕಂಥ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಇಲ್ಲಿ ಬ್ರಾಹ್ಮಣನೇ ಮಾಡಬೇಕು, ಬೇರೆಯವ್ರು ಮಾಡಬಾರ್ದು, ಅವನು ಮಾತ್ರ ಮಂತ್ರ ಕೊಡ್ತಕ್ಕಂಥದ್ದು ಯಾರು ಕಶ್ಯಪ ಆಲ್ರೆಡಿ ಹೇಳಿದ್ದಾರೆ, ಎಲ್ಲೂ ಬರೆದಿಲ್ಲ, ಎಲ್ಲೂ ಹೇಳಿಲ್ಲ. ಯಾರು ಸಾತ್ವಿಕರಾದವರು ಪ್ರತಿಯೊಬ್ಬರು ಕೂಡ ಭಗವಂತನ ಧ್ಯಾನವನ್ನು ಮಾಡಿ, ವಿಷ್ಣು ಸಹಸ್ರನಾಮ ಓದಿ, ಲಲಿತಾ ಸಹಸ್ರನಾಮ ಓದಿ, ಭಗವಂತನ ಆಗಲೇ ಹೇಳಿದೆ, ಓಂ ನಮೋ ನಾರಾಯಣ ಹೇಳಿ, ಕೃಷ್ಣ ಹೇಳಿ, ಹರಿ ಹೇಳಿ, ಭಗವದ್ಗೀತೆ ಡಾಕ್ಟರ್ ಹೇಳಿದ್ರು ಎಷ್ಟು ಸಾತ್ವಿಕವಾಗಿ ಜೀವನ ಮಾಡಬೇಕು, ಸಾತ್ವಿಕದ ಆಹಾರವನ್ನು ಯಾಕೆ ತಗೋಬೇಕು ಅಂತಕ್ಕಂಥದ್ದು ಹೇಳಿದ್ದಾರೆ ಡಾಕ್ಟರ್ ಹೇಳ್ತಾಯಿದ್ರು. ಹಾಗಾಗಿ ಇವೆಲ್ಲವನ್ನು ಅವಕಾಶ ಸಿಗೋದೇ ಕಷ್ಟ. ನಾನು ಪ್ರಾರಂಭದಲ್ಲಿ ಹೇಳಿದೆ, ಪೂರ್ವದಲ್ಲಿ ಕಾಯ್ತಾ ಇದ್ರು ಗ್ರಹಣವನ್ನು, ಯಾವಾಗ ಗ್ರಹಣ ಬರುತ್ತೆ, ನಾವು ಯಾವಾಗ ಅನುಷ್ಠಾನ ಮಾಡೋದು ಯಾವಾಗ, ಅನುಸಂಧಾನ ಮಾಡೋದು ಯಾವಾಗ, ಭಗವಂತನ ಕಾಣೋದು ಯಾವಾಗ, ಅಂದರೆ ಪುಣ್ಯವನ್ನು ಗ್ರಹಿಸ್ತಕ್ಕಂಥದ್ದು ಅವಕಾಶ ನಮಗೆ ಎಷ್ಟು ಬೇಕು.
ಹ್ಮ್ ಹ್ಮ್
ಯಾಕಂದರೆ ಮನುಷ್ಯ ಅನ್ನೋದು ಕಾಲಮಿತಿ ತುಂಬ ಕಡಿಮೆ, ಆಯುರ್ಭಾಗ ತುಂಬ ಕಡಿಮೆ.
ಹ್ಮ್
ಕಲಿಯುಗದರೆ 120 ವರ್ಷ, 120 ದೇಹ ದಾಷ್ಟವಾಗಿರಬೇಕಲ್ಲ ಅನುಷ್ಠಾನ ಮಾಡೋದಕ್ಕೆ. ಅದು ಇಂಥ ಪರ್ವಗಳಲ್ಲಿ ಮಾಡಿದಾಗ ವಿಶೇಷವಾಗಿರ್ತಕ್ಕಂಥದ್ದು ಅವಕಾಶ ಕೊಟ್ಟಿದ್ದಾನೆ ಭಗವಂತ.
ಹ್ಮ್ ಹ್ಮ್
ಕೊಟ್ಟಿರೋದು ಅವಕಾಶವನ್ನು ಪ್ರತಿಯೊಬ್ಬರೂ ಉಪಯೋಗಿಸ್ಕೊಳ್ಳಿ ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಹ್ಮ್
ಹಾಗಾಗಿ ಗ್ರಹಣ ಮುಗಿದ ನಂತರ ಏನು ಮಾಡಬೇಕು, ಮಧ್ಯರಾತ್ರಿ ಮುಗಿಯುತ್ತೆ. ಎಷ್ಟೋ ಜನ ರಾತ್ರಿ ಎಲ್ಲ ಕೆಲವು ಅನುಷ್ಠಾನ ಮಾಡೋರು ಆಯಾಸದಿಂದ ಇರ್ತಾರೆ, ವಿಶ್ರಾಂತಿ ಬೇಕಾ ಮಲ್ಕೋಬೋದು.
ಮಲಗಿರ್ತಾರೆ. ಹಾ.
ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು, ಇಲ್ಲ 1:27ಕ್ಕೆ ಬರುತ್ತೆ, ಇನ್ನು 2 ಗಂಟೆಗಳ ಕಾಲ ಸೂತ್ರದಲ್ಲಿ ಸೂರ್ಯೋದಯಕ್ಕೆ ಮುಂಚೆ ಏಳಬೇಕು. ಪ್ರತಿಯೊಬ್ಬ ಮನುಕುಲದಲ್ಲಿ ಪ್ರತಿಯೊಬ್ಬ ಮನುಷ್ಯನೂ ಕೂಡ, ಪ್ರತಿಯೊಬ್ಬನು ನೋಡಿ, ಕಾಗೆ ಅನ್ನತಕ್ಕಂಥ ಒಂದು ಪಕ್ಷಿಯನ್ನು ಪ್ರತಿಯೊಬ್ಬ ಮನುಷ್ಯನ ಮನುಕುಲದಲ್ಲಿ ಭಾಳ ಕ್ಷುಲ್ಲಕವಾಗಿ ಕಾಣ್ತಾನೆ, ಭಾಳ ಕ್ಷುಲ್ಲಕವಾಗಿ. ಇದು ಸಂದರ್ಭ ಅಲ್ಲ ಈ ಗ್ರಹಣದ ಕಾಲದಲ್ಲಿ ಹೇಳೋದಕ್ಕೆ, ಆದರೂ ಒಂದು ಸೂಚನೆ, ಕಾಗೆ ಅನ್ನತಕ್ಕಂಥ ಆ ಪಕ್ಷಿ ಅದಕ್ಕೆ ಗ್ರಹಣ ಕಾಲದಲ್ಲಿ ಗ್ರಹಣ ಸ್ಪರ್ಶ ಆದಾಗ ಸ್ನಾನ ಮಾಡುತ್ತೆ, ಗ್ರಹಣ ಬಿಟ್ಟಾಗ ಸ್ನಾನ ಮಾಡುತ್ತೆ.
ಹ್ಮ್ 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 ಹ್ಮ್
ಗ್ರಹಣದ ದಿವಸ ಏನನ್ನೂ ಆಹಾರ ಸ್ವೀಕಾರ ಮಾಡೋದಿಲ್ಲ. ಇದು ವಾಸ್ತವ. ಒಂದು ಕಾಗೆ ಅನ್ನತಕ್ಕಂಥ ಆ ಕಾಗೆಯನ್ನು ಪ್ರಾಣಿಗೆ, ಆ ಪಕ್ಷಿಗೆ ಭಗವಂತ ಎಷ್ಟು ಜ್ಞಾನವನ್ನು ಕೊಟ್ಟಿದ್ದಾನೆ, ಅದಕ್ಕಿಂತ ಮನುಕುಲ ಕಡೆಯಾಗೋದು ಬೇಡ.
ಓಕೆ.
ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿಯು ಗ್ರಹಣ ಮುಗಿದ ನಂತರ ಅವರ ಮನೆಯನ್ನು ಆ ಚಂದ್ರನ ಕಿರಣದಿಂದ, ಈ ಅಲ್ಲೊಬ್ಬರು ಭಟ್ರು ಹೇಳ್ತಾ ಇದ್ದರು, ಒಂದು ಸೂತಕ ಆಶೌಚ ಅನ್ನೋದನ್ನು ನಾವು ಉಚ್ಚಾರಣೆ ಮಾಡಬೇಕು. ಇದನ್ನು ಹರೀಶ್ ಹೇಳಿದ್ದಾರೆ, ಆಶೌಚ ಅನ್ನತಕ್ಕಂಥದ್ದನ್ನು.
ಅಶೌಚ.
ಬೇರೆ ಪದವನ್ನು ಅಶುಚಿ ಅನ್ನತಕ್ಕಂಥದ್ದು ಇದು ಗ್ರಹಣ. ಗ್ರಹಣ ಅಂದರೆ ಗ್ರಹ, ಭಗವಂತನಿಗೆ ಭಗವಂತ ಹೇಳಿರ್ತಕ್ಕಂಥ ಒಂದು ಪ್ರಕ್ರಿಯೆ. ಅದನ್ನು ಆ ಥರ ಬೇರೆ ಅಶುಚಿ ಬೇರೆ ಥರ ಹೇಳ್ತಕ್ಕಂಥ ಆಶೌಚ ಅಂತ ಹೇಳಿ ಆ ಆಶೌಚವನ್ನು ನಾವು ಪ್ರಿಯ ಮಾಡ್ಕೊಳ್ಳೋದಕ್ಕೋಸ್ಕರ ಅವರು ಬೆಳಗ್ಗೆ ಎದ್ದು ಸೂರ್ಯೋದಯಕ್ಕೊಂದು ದೇವರನ್ನು ತೊಳೆದು ತಾವು ಮೊದಲು ಸ್ನಾನ ಮಾಡಿ ಬಟ್ಟೆಯನ್ನು ತೆಗೆದು ಎಲ್ಲವನ್ನು ಮಲಿನವಾಗಿರ್ತಕ್ಕಂಥದ್ದನ್ನು ಶುದ್ಧಿ ಮಾಡಿ ಮತ್ತೆ ಭಗವಂತನಿಗೆ ಪೂಜೆಯನ್ನು ಮಾಡಿ ಹೊಸದಾಗಿ ಏನು ಬೇಕು ಆಹಾರವನ್ನು ಸ್ವಲ್ಪ ಆ ತಕ್ಷಣದಲ್ಲಿ ಎಲ್ಲವನ್ನು ಮಾಡಿಕೊಂಡು ಮಾಡ್ತಕ್ಕಂಥದ್ದು ಸೂಕ್ತವಾದ ವಿಚಾರ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಓಕೆ. ಕಶ್ಯಪ್ ಅವರೇ, ಮನಸ್ಸಿನ ಮೇಲಿನ ಪ್ರಭಾವ ಈ ಗ್ರಹಣ ಕಾಲದಲ್ಲಿ ಹೇಗಿರುತ್ತೆ? ಅದರ ಜೊತೆಗೆ ಇನ್ನೂ ಒಂದು ಕ್ವಶನ್ ಆ್ಯಡ್ ಮಾಡಿಬಿಡ್ತೀನಿ. ನಾವು ಉತ್ತರ ಭಾರತದಲ್ಲಿ ಬಹಳಷ್ಟು ಪ್ರವಾಹ ನೋಡ್ತಾ ಇದ್ದೀವಿ, ಪಂಜಾಬು, ಬೇರೆ ಬೇರೆ ಕಡೆಗಳಲ್ಲಿ ಪ್ರವಾಹಗಳನ್ನು ನಾವು ನೋಡ್ತಾ ಇದ್ದೀವಿ. ಮುಂದುವರಿಯುತ್ತಾ ಈ ಪ್ರವಾಹ? ಗ್ರಹಣದ ಎಫೆಕ್ಟ್ ಏನಾದ್ರು ಇರುತ್ತಾ?
ಆಗಸ್ಟ್ನಲ್ಲೇನೆ ನಿಮ್ಮಲ್ಲೇನೆ ಅದನ್ನು ಹೇಳಿದ್ದೆ, ಎಲ್ಲ ಸಮಸ್ಯೆ ಆಗುತ್ತೆ, ಭೂಮಿ ಜರುಗ್ತದೆ, ಸಮುದ್ರಗಳ ಮೇಲ್ಮೈ ಡಿಪ್ರೆಷನ್ಗೆ ಹೋಗ್ತದೆ, ಅದನ್ನು ವಡವಾನಲ ಅಂತ ಕರೀತಾರೆ.
ಹ್ಮ್
ಆಗಸ್ಟಲ್ಲೇ ಹೇಳಿದ್ದೀನಿ, ಮತ್ತು ಹೆಸರು ಹೇಳಿ ಹೇಳಿದ್ದೀನಿ. ದಿಲ್ಲಿಯ ಉತ್ತರ ಭಾಗ, ಉತ್ತರ ಭಾಗಕ್ಕೆ ಪಶ್ಚಿಮವಾಗಿರ್ತಕ್ಕಂತಹ ಪಾಕಿಸ್ತಾನ, ಪಾಕಿಸ್ತಾನದ ಮೇಲ್ಭಾಗ ಉತ್ತರ ಭಾಗವಾಗಿರ್ತಕ್ಕಂಥ ಆಫ್ಘಾನಿಸ್ತಾನ, ತಜಿಕಿಸ್ತಾನ ಮತ್ತು ಪಶ್ಚಿಮ ತೀರಗಳು ಅಂತ ಸ್ಪಷ್ಟವಾಗಿ ಹೇಳಿದ್ದೀನಿ ಕಾರ್ಯಕ್ರಮದಲ್ಲಿ. ಈ ಗ್ರಹಣದ ವಿಷಯ ಕಳೆದ ನಂತರವೂ ಅಲ್ಲಿ ಮಹಾಮಳೆ ಮತ್ತು ಭೂಮಿಯ ಒಂದು ಜರುಗ್ತಕ್ಕಂಥದ್ದು, ಈ ರೀತಿಯ ಉತ್ಪಾತಗಳು ಉಂಟಾಗ್ತಕ್ಕಂಥ ದೋಷಗಳಿದೆ.
ಹ್ಮ್
ಅದಕ್ಕೆ ಕಾರಣವನ್ನು ಹೇಳಿದ್ದೀನಿ.
ಹ್ಮ್ ಹ್ಮ್
Kumbha ರಾಶಿಯಲ್ಲಿ ಅದು ಸ್ಥಿರ ರಾಶಿ, ಅಲ್ಲಿ ಪಾಪಗ್ರಹನೂ ಇದ್ದು ಕುಜನಿಗೆ ಶನಿಗೆ ಪರಸ್ಪರ ದೃಷ್ಟಿ ಇದ್ದು, ಆ ಶನಿಯು ವಕ್ರಿ ಇದ್ದು, ಆ ವಕ್ರಿ ಇರುವ ಶನಿಯು ಜಲರಾಶಿಯ ಆಗಿರ್ತಕ್ಕಂಥ ಮೀನರಾಶಿಯಲ್ಲಿ ಇದ್ದು, ಈ ರೀತಿಯ ಪಾಪ ಸಂಸರ್ಗ ಯೋಗ ಅಂತ ಅದಕ್ಕೆ ಆಯಿತು ಇದ್ದಾಗ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಭೂತತ್ವದಲ್ಲಿ ಮತ್ತು ವಾತ ಸಂಬಂಧದಲ್ಲಿ ಕೆಲವು ದೋಷಗಳು ಬಂದು ಹಾಳಾಗ್ತದೆ ಅಂತಂತ ಹೋದ ತಿಂಗಳ ಆರಂಭದಲ್ಲೇ ನಾನು ಹೇಳಿದ್ದೆ.
ಹ್ಮ್ ಹ್ಮ್
ಅದಾದಮೇಲೆ ನಾವು ಇವಾಗ ನೋಡ್ತಾ ಇದ್ದೀವಿ ಕಳೆದ ಒಂದು ವಾರದಿಂದ ಎಷ್ಟು ಸಮಸ್ಯೆ ಮತ್ತು ಆ ಕಡೆ ಅಲ್ಲೇ ಆಗಿರೋದು ಹೇಳ್ತಿರೋದು.
ಹೌದು.
ಸೊ ಇದು ಇನ್ನೊಂದು ಸ್ವಲ್ಪ ಸಮಯ ಮುಂದುವರಿತದೆ.
ಈ ಮುಂದಿನ ಸೂರ್ಯಗ್ರಹಣದ ಸಮಯ ನಂತರವೂ ಕೂಡ ಮಳೆಯ ಕಾಲ. ಮತ್ತು ನಿಮ್ಮಲ್ಲೇ ಯುಗಾದಿ ಪ್ರೋಗ್ರಾಮಲ್ಲಿ ಹೇಳಿದ್ದೆ, ಈ ಸತಿ ಮಳೆ ಬರ್ತದೆ, ಯಾಕಪ್ಪ ಬರ್ತದೆ ಅನ್ನೋಷ್ಟು ಮಳೆ ಬರ್ತದೆ ಅಂತ ಹೇಳಿದ್ದೆ ಯುಗಾದಿ ಪ್ರೋಗ್ರಾಮ್ನಲ್ಲಿ. ಹಾಗೆ ಆಗ್ತದೆ. ಯಾಕಂದರೆ ಅದು ಆ ದಿನ ಭಾನುವಾರ ಇದ್ದ ನಕ್ಷತ್ರಗಳು ಹಾಗಿತ್ತು. ಮತ್ತು ರವಿ ವರ್ಷಕಾರಕ, ಪಾಯತ್ಯೇಷ ವರ್ಷತ್ಯೇಷ ಗಭಸ್ತಿಭಿಹಿ ಏಷ ಸುಪ್ತೇಷು ಭೂತೇಶು ಜಾಗರ್ತಿ ಪರಿನಿಷ್ಠಿತಃ. ಸೂರ್ಯನಿಗೆ ಹೆಸರಿದು. ಅಂದರೆ ವೃಷ್ಟಿಕರ್ತ ಅಂತ, ಸೂರ್ಯನಿಂದ ಮಳೆ ಬರ್ತದೆ ಅಂತಂತ ಹೇಳಿರ್ತಕ್ಕಂಥದ್ದು ನಮ್ಮ ವೇದಶಾಸ್ತ್ರಗಳು. ಯಾರಾದರೂ ಕಲ್ಪನೆ ಮಾಡಲಿಕ್ಕಾಗ್ತದ? ಒಂದು ಭಯಾನಕವಾಗಿರ್ತಕ್ಕಂತಹ ಒಂದು ಅಗ್ನಿಗೋಲ ಮಳೆ ತರ್ತದೆ ಅಂತಂತ ಹೇಳೋದು ಅಂತಂದರೆ, ಆಕಾಶಾದ್ ವಾಯು, ವಾಯುರಗ್ನಿ, ಅಗ್ನಿರಾಪಃ, ಆಪ ಪೃಥ್ವಿ, ಪೃಥ್ವಿ ಓಷಧೀಯ. ಒಂದು ತೈತರಿ ಉಪನಿಷತ್ತು. ಒಂದಕ್ಕೊಂದಕ್ಕೊಂದಕ್ಕೆ ಯಾವ ಏನೇನು ಕಾರಕತ್ವ ಇದೆ ಅಂತಂತ ಯಾವ ಬೂದ್ಗಾಜು ಇರಲಿಲ್ಲ, ಆಯಿತಾ? ಹಾಗೆ ಬರೆದಿಟ್ಟಿದ್ದಾರೆ. ಯಥಾ ಸೂರ್ಯ ಚಂದ್ರಮಸೌ ಧಾತಾ ಯಥಾ ಪೂರ್ವಮಕಲ್ಪಯತ್. ಪೂರ್ವದಲ್ಲಿ ಪೂರ್ವದಲ್ಲಿ ಹೇಗೆ ಹೇಗೆ ಆಯಾ ಚಂದ್ರ ಸೂರ್ಯರನ್ನು ನಿರ್ಮಾಣ ಮಾಡಿದ್ನೋ, ಈ ಪ್ರಳಯ ಆದಮೇಲೆ ಪುನಃ ನಿರ್ಮಾಣ ಮಾಡ್ತಾನೆ ಅವನು. ತದ್ಬ್ರಹ್ಮೇತಿ, ಅವನನ್ನು ಬ್ರಹ್ಮ ಅಂತ ನಾನು ಉಪಾಸನೆ ಮಾಡ್ತೇನೆ ಅಂತಂತ ಅದೇ ಋಗ್ಮಂತ್ರಗಳು ಹೇಳ್ತದೆ, ನಿತ್ಯ ಅದು ಆಪೋಹಿಷ್ಟ ಮಂತ್ರಗಳದೆಲ್ಲ. ಸೊ ಈ ರೀತಿಯ ಒಂದು ಅದ್ಭುತವಾಗಿರ್ತಕ್ಕಂತಹ ಒಂದು ವಾತಾವರಣದ ಮೇಲೆ ಮತ್ತು ಆ ಗ್ರಹಚಾರದ ಆಧಾರದ ಮೇಲೆ ನಮಗೆ ತಿಳಿದಿರುವಷ್ಟು ಒಂದು ಧೂಳಿನಷ್ಟು ಏನಾದರೂ ತಿಳಿದಾಗ ಏನಾಗ್ತದೆ, ನಿಮ್ಮಂತ ಏನೋ ನೀವು ನಿಮ್ಗಳ ಒಂದು ವಿಶ್ವಾಸ, ನಾವು ಅವಕಾಶ ಸಿಕ್ಕಿದಾಗ ಹೇಳಿ ಹೋಗಿರ್ತೇವೆ, ಅದು ಹಾಗೆ ಆಗ್ತದೆ. ಹಾಗಾಗಿ ನಾವು ಹೇಳಿದ್ವಿ ಅಂತಂತ ನಾವು ಬೆಂತಟ್ಕೊಳ್ಬೇಕಂತಂತ ನನ್ನ ಉದ್ದೇಶ ಅಲ್ಲ ಅಂತ ಹೇಳ್ತಿದ್ದೀನಿ. ಅದು ಇರೋದು ಹಾಗೆ. ಸೊ ಅದಕ್ಕೆ ಒಂದು ತೃಣ ಮಾತ್ರ ಏನೋ ವಿಷಯ ಇರ್ತದೆ ಅಂತ ಹೇಳಿರ್ತೇವೆ. ಹಾಗಾಗಿ ಇದು ಇನ್ನೂ ಮುಂದುವರಿತಕ್ಕಂಥ ಒಂದು ಪ್ರಾಕೃತಿಕ ವಿಕೋಪಗಳು ಇನ್ನೂ ಮುಂದುವರಿತಕ್ಕಂಥದ್ದು. ಮುಂದಿನ ಜನವರಿಯಲ್ಲಿ ಇನ್ನೊಂದು ಚಂದ್ರಗ್ರಹಣ ಇದೆ, ಕೇತುಗ್ರಸ್ತ ಚಂದ್ರಗ್ರಹಣ ಬರ್ತದೆ 3ನೇ ತಾರೀಕು ಜನವರಿ 27ನೇ ಇಸ್ವಿ. ಅದು ಸಿಂಹರಾಶಿಯಲ್ಲಿ ಆಗ್ತದೆ. ಅಲ್ಲಿವರೆಗೂ ಕೂಡ ಈ ಒಂದು ತುಂಬ ದಿನಗಳೇನಿಲ್ಲ, another 4 months to go. So ಚಂದ್ರಗ್ರಹಣ ಅಥವಾ ಯಾವುದೇ ಗ್ರಹಣಗಳು ಆಗ್ತಕ್ಕಂಥ ಒಂದೂವರೆ ತಿಂಗಳ ಮುಂಚೆಯೇ ಅದರ ಪ್ರಭಾವಗಳು ಇರ್ತದೆ. ಈಗ ಅಂತಲ್ಲ.
ಓಕೆ.
ಹಾಗಾಗಿ ಜೊತೆಯಲ್ಲಿ ನಾನಾಗಲೇ ಹೇಳಿದಂತೆ ಶನಿಯ, ಕುಜನ, ರಾಹುವಿನ ಸಂಸರ್ಗ ದೋಷಗಳು, ಪರಸ್ಪರ ದೃಷ್ಟಿ ದೋಷಗಳು ಇದೆಲ್ಲ ಬೆರೆತಾಗ ಪ್ರಾಕೃತಿಕವಾಗಿ ಮುಖ್ಯವಾಗಿ ಅದು ಕೆಟ್ಟ ಪ್ರಭಾವವನ್ನು ಬೀರ್ತದೆ.
ಓಕೆ
ಇದು ಒಂದು ಭಾಗ.
ಓಕೆ.
ಇನ್ನು ಮನಸ್ಸು
ಮಾನಸಿಕ ಪರಿಣಾಮಗಳು ಏನೇನಿರುತ್ತೆ ವಾಪಸ್ ಬರ್ತೀನಿ. ಒಂದು ಸಣ್ಣ ಬ್ರೇಕ್ ತಗೊಂಡ್ಬಿಡೋಣ ವೀಕ್ಷಕರೇ, ಕಂಟಿನ್ಯೂ ಮಾಡೋಣ.
ಕಂಟಿನ್ಯೂ ಮಾಡಿ, ಇಂಪಾರ್ಟೆಂಟ್ ಆಗಿರೋದು ಹೇಳ್ಬೇಕು.
ಒಂದು ಹೌದು, <laughs> ಒಂದು ಚಿಕ್ಕ ಬ್ರೇಕ್ ಈಗ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.